ಟೊಮೆಟೊ ಕಾಯಿಯಿಂದ ಮಾಡುವಂತಹ ಈ ಅದ್ಭುತವಾದ ಗೊಜ್ಜು ರೊಟ್ಟಿ, ಚಪಾತಿ, ದೋಸೆ, ಅನ್ನಕ್ಕೆ ಎಕ್ಸಲೆಂಟ್ ಜೋಡಿ ಅನ್ಬಹುದು. ಮುದ್ದೆ ಕೂಡ ತಿನ್ನಬಹುದು.
ಮುದ್ದೆ ಕೂಡ.
ಅದರಲ್ಲೂ ಜೋಳದ ಹಿಟ್ಟಿನಿಂದ ಮಾಡಿದಂತಹ ಮುದ್ದೆ, ಅಕ್ಕಿ ಹಿಟ್ಟಿನಿಂದ ಮಾಡಿದಂಥ ಮುದ್ದೆ ಅಥವಾ ರಾಗಿ ಹಿಟ್ಟಿನಿಂದ ಮಾಡಿದಂಥ ಮುದ್ದೆಗಾದರೂ ತುಂಬಾ ಒಳ್ಳೆ ರುಚಿ ಕೊಡುತ್ತೆ. ಈ ಆಲ್ ಇನ್ ಒನ್ ಗೊಜ್ಜು ಮಾಡುವುದು ಹೇಗೆ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ನಾನು ಮಂಜುಳಾ, ನಿಮಗೆಲ್ಲರಿಗೂ Appu and Manju Kannada Vlogsಗೆ ಸ್ವಾಗತ. ನೀವೆಲ್ಲರೂ ನನಗೆ ತುಂಬ ಪ್ರೋತ್ಸಾಹ ಕೊಡ್ತೀರಾ ಅಂದ್ಕೊಂಡಿದ್ದೀನಿ ಮತ್ತು ಕೊಡ್ತಾ ಇದ್ದೀರಾ ಅಂಥವರಿಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ಟೊಮೆಟೊ ಗೊಜ್ಜು ಮಾಡೋದಕ್ಕೆ ಈ ರೀತಿ ಇರುವಂಥ ಹಸಿರಾಗಿರುವಂತಹ, ತುಂಬ ಹಸಿರಾಗಿರುವಂತಹ ಕಾಯಿ ಟೊಮೆಟೊವನ್ನು ತೊಗೋಬೇಕು. ನಾನು ಈಗ ಅರ್ಧ ಕೆ ಜಿ ಟೊಮೆಟೊವನ್ನು ಹಸಿರಾಗಿರುವಂಥ ಟೊಮೆಟೊವನ್ನು ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿದಾಗ ಕೂಡ ಒಳಗಡೆ ಹಸಿರಾಗಿರಬೇಕು, ಗಟ್ಟಿಯಾಗಿರಬೇಕು. ಆಗ ಗೊಜ್ಜು ತುಂಬಾ ರುಚಿಯಾಗಿರುತ್ತೆ. ಈ ಗೊಜ್ಜನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಒಂದು ಪ್ಯಾನನ್ನು ತೊಗೊಂಡು ಒಂದೆರಡು ಮೂರು ಸ್ಪೂನು ಎಣ್ಣೆಯನ್ನು ಕ ಬಿಸಿ ಮಾಡಿಕೊಂಡು ಅದಕ್ಕೆ ಜೀರಿಗೆ ಮತ್ತು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಒಂದು ಉಂಡೆ ಬೆಳ್ಳುಳ್ಳಿ ಮತ್ತು ಬಿಳಿ ಎಳ್ಳು ಒಂದು ಏಳೆಂಟು ಕರಿಬೇವು ಎಲೆಗಳು ಎಲ್ಲವನ್ನು ತಗೊಂಡು ಹುರಿದುಕೊಳ್ತಾ ಇದ್ದೀನಿ.
ಒಂದು ಸ್ಪೂನ್.
ಎಳ್ಳು ಎಲ್ಲ ಅದು ಕಾಯ್ದ ಎಣ್ಣೆಯಲ್ಲಿ ಸ್ವಲ್ಪ ಚಟಪಟ ಅಂತ ಸಿಡಿಯೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹುಳಿ ಇರೋದ್ರಿಂದ ಹಸಿಮೆಣಸಿನ್ಕಾಯಿ ಖಾರ ಹೊಂದ್ಕೊಳ್ಳುತ್ತೆ. ನಿಮಗೆ ಬೇಕನ್ಸಿದ್ರೆ ಒಣಮೆಣಸಿನ್ಕಾಯಿ ಕೂಡ ಒಂದೆರಡು ಸೇರಿಸ್ಕೊಬೋದು.
ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಖಾರದ ಘಾಟು ಕಮ್ಮಿ ಕೂಡ ಆಗುತ್ತೆ.
ನೋಡಿ, ನಾನು ತಗೊಂಡಿರುವಂಥ ಟೊಮೆಟೊ ಹಸಿರಾಗಿದೆ, ಒಳಗೆ ಕೂಡ ಹಸಿರಾಗಿದೆ ಮತ್ತು ಗಟ್ಟಿಯಾಗಿರಬೇಕು. ಮೇಲೆ ಹಸಿರಾಗಿದ್ದು ಒಳಗಡೆ ಕೆಂಪಿದ್ದರೆ ಅಷ್ಟು ರುಚಿ ಬರೋದಿಲ್ಲ. ಅದಕ್ಕೆ ಹಸಿರಾಗಿರುವಂತಹ, ಫುಲ್ ಹಸಿರಾಗಿರುವಂತಹ ಟೊಮೆಟೊ ತೆಗೆದುಕೊಂಡು ಒಳಗಡೆ ಕಟ್ ಮಾಡಿದಾಗ ಗಟ್ಟಿಯಾಗಿದ್ದು ಹಸಿರಾಗಿದ್ದರೆ ಅದು ತುಂಬ ರುಚಿ ಬರುತ್ತೆ. ಈಗ ಕಟ್ ಮಾಡಿದಂತಹ ಟೊಮೆಟೊ ಕೂಡ ಸೇರಿಸ್ಕೊಂಡು
ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ತೀನಿ.
ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಟೊಮೆಟೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೆ
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಟೊಮೆಟೊ ಬೇಗ ಸಾಫ್ಟಾಗಿ ಬೇಯುತ್ತೆ.
ಈಗ ಲಿಡ್ಡನ್ನು ಕ್ಲೋಸ್ ಮಾಡಿದ್ರೆ ಹಬೆಯಲ್ಲಿ ಟೊಮೆಟೊ ತುಂಬಾ ಚೆನ್ನಾಗಿ ಬೇಯುತ್ತೆ. ಸಿಪ್ಪೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಗಟ್ಟಿ ಇರುತ್ತಲ್ವ, ಅದೆಲ್ಲ ಸಾಫ್ಟ್ ಆಗುತ್ತೆ.
ಈಗ ನೋಡಿ, ಚೆನ್ನಾಗಿ ಬೆಂದಿದೆ ಮತ್ತು ನೀರು ಕೂಡ ಅಬ್ಸರ್ವ್ ಆಗಿದೆ. ಈಗ ಇದನ್ನು ಯೂಸ್ ಮಾಡಿದ್ರೆ ಸ್ವಲ್ಪ ದಿನ ಹಾಗೆ ಇಟ್ಕೊಂಡು ಬಳಸ್ಕೋಬೋದು.
ಎಲ್ಲವನ್ನು ಬೇಯಿಸ್ಕೊಂಡ್ಮೇಲೆ ಅದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಈ ರೀತಿ ಹಸಿ ಟೊಮೆಟೊ ಕಾಯಿನ ಬೇಯಿಸ್ಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಶಿಫ್ಟ್ ಮಾಡಿಕೊಂಡು ರುಬ್ಕೋಬೇಕು. ಇವಾಗ ನಾವು ಇದಕ್ಕೆ ಸ್ವಲ್ಪ ಬೆಲ್ಲ, ರುಚಿಗೆ ಸ್ವಲ್ಪ ಬೆಲ್ಲ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಹುಣಸೆಹಣ್ಣು. ಇದು ಹಾಲು ಅದು ಹಸಿರಾಗಿರೋ ಟೊಮೆಟೊ ಸ್ವಲ್ಪ ಹುಳಿ ಇರುತ್ತೆ ಅಲ್ವಾ, ಅದರಿಂದ ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಬೇಕು. ಈ ಗೊಜ್ಜಿನ ರುಚಿ ಇನ್ನಷ್ಟು ಹೆಚ್ಚೋದಕ್ಕೆ ಮತ್ತು ಕಡಲೆಕಾಯಿ ಬೀಜವನ್ನು ಹುರಿದು ಅದನ್ನು ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಸ್ಪೂನ್ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಇಷ್ಟನ್ನು ಸೇರಿಸ್ಕೊಂಡು ಈಗ ರುಬ್ಕೊಳ್ಳೋಣ. ಟೊಮೆಟೊಕಾಯನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ ಇದು ಹಾಳಾಗೋದಿಲ್ಲ, ತುಂಬ ದಿನ ಕೂಡ ಇಡಬಹುದು. ಮತ್ತು ಹುಣಸೆಹಣ್ಣು ಕೂಡ ಜೊತೆಗೆ ಸೇರಿಸಿ ಹುರಿಯೋದ್ರಿಂದ ಅದು ಜಾಸ್ತಿ ಸಹ ಹಾಳಾಗೋದಿಲ್ಲ. ಇನ್ನೂ ರುಚಿ ಬೇಕಂತ ಅನಿಸಿದ್ರೆ ನೀವು ಆಪ್ಷನ್ ಆಗಿ ಈರುಳ್ಳಿಯನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೊಬಹುದು, ಸ್ವೀಟ್ನೆಸ್ ಕೊಡುತ್ತೆ. ಬೇಡ ಅನ್ನೋರು ಈರುಳ್ಳಿ ಬೆಳ್ಳುಳ್ಳಿ ಸ್ಕಿಪ್ ಮಾಡಿನೂ ಕೂಡ ಮಾಡಬಹುದು.
ರುಬ್ಬಿದ ಚಟ್ನಿಗೆ ಒಂದು ಒಗ್ಗರಣೆ ಹಾಕಿದ್ರೆ ಅದರ ಒಂದು ರುಚಿ ಇನ್ನೂ ಸ್ವಲ್ಪ ಹೆಚ್ಚಾಗುತ್ತಲ್ವ? ಬನ್ನಿ ಹಾಗಿದ್ರೆ ಒಂದು ಒಗ್ಗರಣೆ ಕೊಟ್ಟು ನೋಡೇ ಬಿಡೋಣ. ಎಣ್ಣೆ ಕಾಯಿಸಿ ಸಾಸಿವೆ, ಇಂಗು, ಉದ್ದಿನಬೇಳೆ ಮತ್ತು ಕರಿಬೇವು ಇಷ್ಟನ್ನು ಸೇರಿಸಿ ಒಂದು ಒಗ್ಗರಣೆ ಹಾಕಿದ್ರೆ ಚಟ್ನಿ ಇನ್ನಷ್ಟು ರುಚಿ ಬಂದುಬಿಡುತ್ತೆ. ಏನಂತೀರಾ?
ಈಗ ಟೊಮೆಟೊ ಕಾಯಿ ಗೊಜ್ಜು ರೆಡಿ. ಗೊಜ್ಜನ್ನ ತರಿ ತರಿಯಾಗಿ ರುಬ್ಕೊಂಡ್ರೆ ಇನ್ನಷ್ಟು ರುಚಿ ಜಾಸ್ತಿ ಸಿಗುತ್ತೆ. ಈ ಒಂದು ಗೊಜ್ಜು ಮನೆಯಲ್ಲಿ ರೆಡಿಯಾಗಿದ್ದರೆ ಸಾಕು, ಎಲ್ಲದಕ್ಕೂ ತುಂಬಾ ರುಚಿಯನ್ನು ಕೊಡುತ್ತೆ. ಅದರಲ್ಲೂ ರೊಟ್ಟಿಗೆ ಅಂತೂ ತುಂಬಾ ರುಚಿ ಕೊಡುತ್ತೆ. ರಾಗಿ ರೊಟ್ಟಿ, ಗೋಧಿ ರೊಟ್ಟಿ, ಅಕ್ಕಿ ರೊಟ್ಟಿ, ಯಾವ ರೊಟ್ಟಿಗಾದರೂ ಅಷ್ಟೇ ತುಂಬ ತುಂಬಾ ರುಚಿ ಕೊಡುತ್ತೆ. ಜೊತೆಗೆ ಜೋಳದ ರೊಟ್ಟಿ ಕೂಡ ರುಚಿ ಇರುತ್ತೆ, ದೋಸೆ ಕೂಡ ರುಚಿ ಇರುತ್ತೆ, ಇಡ್ಲಿಗೂ ತುಂಬಾ ಚೆನ್ನಾಗಿರುತ್ತೆ,
ಚಪಾತಿ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಹಾಗೆ ತಿಂತಾಯಿದ್ರೆ ಖುಷಿ ಕೂಡ ಕೊಡುತ್ತೆ. ಎಲ್ಲದಕ್ಕೂ ಎಕ್ಸಲೆಂಟ್ ಮ್ಯಾಚ್ ಆಗುವಂಥ ಈ ಗೊಜ್ಜನ್ನು ನೀವು ಕೂಡ ಒಂದ್ಸಲ ಟ್ರೈ ಮಾಡಬಹುದಲ್ಲ.
ನೀವೆಲ್ಲರೂ ಇಷ್ಟು ಹೊತ್ತು ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನೀವೀಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ್ತೀರಲ್ವಾ? ಮಾಡೇ ಮಾಡ್ತೀರ. Thank you for watching.